ಓ ಮಚಾ, ಪೊಲೀಸು ಪೊಲೀಸು.
ಹಾ, ಬೇಟೆಗಳು ಬರ್ರಿ ಬರ್ರಿ ಬರ್ರಿ. ಹಾ, ನಿಲ್ಸಿ ನಿಲ್ಸಿ ನಿಲ್ಸಿ, ಸೈಡಿಗೆ ಹಾಕು, ಸೈಡಿಗೆ ಹಾಕು, ಸೈಡಿಗೆ ಹಾಕು, ಹಾಕು ಹಾಕು ಹಾಕು. ಲೋ ಮರಿ, ನೀನೇ ಬಾಯಿಲಿ.
ನಾನಾ?
ಅಲ್ಲಿಂದ ಅಲ್ಲಿವರೆಗೂ ತ್ರಿಪ್ಸಲ್ ಬಂದ್ಬಿಟ್ಟು ನನ್ ನೋಡಿ ಗಾಣ್ಗಾಬ್ರಿ ಆಗಿ ಜಂಪ್ ಆಗಿ ಏನೂ ಗೊತ್ತಿಲ್ದಿದ್ದ ಅಮಾಯಕ ಪಾಪು ತರ ನಡ್ಕೊಂಬರ್ತಿದ್ಯಲ್ಲೋ ಕಂದ.
ತ್ರಿಪ್ಸಾ?
ಹೌದು.
ಯಾರ್, ನಾವಾ?
ಹೌದು, ನೀವೇ.
ನಾವೆಲ್ ತ್ರಿಪ್ಸ್ ಬಂದ್ವಿ ಸರ್? ನನ್ನ ಪಾಡಿಗೆ ನಡ್ಕೊಂಡು ನನ್ನ ಮೂರ್ಗೆ ಹೋಗ್ತಿದ್ದೀನಿ.
ಅಲ್ಲಲ್ಲ ಬಾ. ನೀವು ಇವನ್ ಜೊತೆ ತ್ರಿಪ್ಸಲ್ ಬಂದಿಲ್ವೇನ್ರ?
ಇವ್ರಾ? ಯಾರು ಸರ್ ಇವರು? ನಂಗೆ ಇವ್ರು ಯಾರು ಅಂತ ನಿಜವಾಗ್ಲೂ ಗೊತ್ತಿಲ್ಲ.
ಹೈ, ನಿಜ ಹೇಳ, ಇವ್ರು ಯಾರು ಅಂತ ನಿಂಗೆ ಗೊತ್ತಿಲ್ವೇನೋ?
ಇಲ್ಲ ಸರ್, ಗೊತ್ತಿಲ್ಲ.
ಏಯ್, ನಿಜ ಹೇಳ್ರ.
ಏ, ನೀವ್ ಒಳ್ಳೆ ಸರ್. ಬ್ರೋ, ನಿಮ್ಮನ್ನೆಲ್ಲೋ ನೋಡಿದೀನಿ ಅನ್ಸುತ್ತೆ.
ನಾನು ನಿಮ್ಮನ್ನೆಲ್ಲೋ ನೋಡಿದೀನಿ ಬ್ರೋ.
ನಿಮ್ದು ಗೊರಗುಂಟೆ ಪಾಳ್ಯನಾ?
ನೀವು ಗೊರಗುಂಟೆ ಪಾಳ್ಯ ಅವರಾ?
ಅಲ್ಲೇ ಪಕ್ಕದಲ್ಲಿ ಮೆಟ್ರೋ ಸ್ಟೇಷನ್ ರೋಡು.
ಏ, ನಮ್ದು ಅಲ್ಲೇ ಬ್ರೋ.
ಏ ಬ್ರೋ, ನಮ್ಮೋರೆ.
ಏಯ್ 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 ಲೈ, ಹ್ಮ್ ಏಯ್, ಸತ್ಯವೇ ನಮ್ಮ ತಾಯಿ ತಂದೆ.
ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.
ಮೆಚ್ಚನ ಪರಮಾತ್ಮನು.
ಹಾ, ಈಗ ನಿಜ ಹೇಳ್ರಿ, ಅವನ್ ಯಾರು ಅಂತ ನಿಂಗೆ ಗೊತ್ತಿಲ್ವಾ?
ನಿಜಾನೇ ಸರ್. ಗೊತ್ತಿಲ್ಲ ಸರ್.
ಹೇ, ನೀವಾರು ನಿಜ ಹೇಳ್ರೋ, ಇವ್ನ್ ಯಾರು ಅಂತ ಗೊತ್ತಿಲ್ವೇನ್ರೋ?
ಗೊತ್ತಿಲ್ಲ ಸಾರ್.
ಗೊತ್ತಿಲ್ಲ ಸರ್.
ಗಾಡಿ ಡಾಕ್ಯುಮೆಂಟ್ ಎತ್ತ
ಈಗೇನ್ ಸರ್, ಡಾಕ್ಯುಮೆಂಟ್ ಕೊಟ್ರೆ ಹೋಗಕ್ ಬಿಡ್ತೀರಾ?
ಫಸ್ಟ್ ಕೊಡೋ.
ಸರಿ ಆಯ್ತಿರಿ.
ಲೋ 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 ಲೋ, ಇಲ್ಲಿ ನೋಡೋ. ಲೋ ಲೋ, ಇಲ್ಲಿ ನೋಡೋ.
ಹ್ಮ್ ತಗೊಳ್ಳಿ
ಇದ್ರಲ್ಲಿ ನಿನ್ ಫೋ ಹೇಯ್, ಇಲ್ಲೇನೋ ಮಾಡ್ತಾ ಇದೀಯಾ? ಅಲ್ಲಲ್ವೇನೋ ಇದ್ದಿದ್ದು?
ಸರ್. ಹೋಗ್ತಾ ಇದ್ದೋನ್ ಕರೆದ್ ನಿಲ್ಸಿದ್ ನೀವೇ ಅಲ್ವಾ ಸರ್? ಸರ್ ಪ್ಲೀಸ್, ಟೈಮ್ ಆಯ್ತು, ಊರ್ಗ್ ಹೋಗ್ಬೇಕು ಸರ್, ಬಸ್ ಮಿಸ್ ಆಗ್ಬಿಡುತ್ತೆ, ಪ್ಲೀಸ್ ಬಿಡಿ ಸರ್.
ಏನ್ ಸರ್?
ಲೋ, documents ಯಾರ್ದೋ?
Sir
ನಂದು ಸರ್.
I, ಸುಮ್ನಿರೋ. ಮತ್ ಗಾಡಿ ಯಾರ್ದೋ?
ಗಾಡಿನೂ ನಂದೇ ಸರ್.
ಲೋ, ಮತ್ತ ಅಲ್ಲೇನೋ ಮಾಡ್ತಾ ಇದ್ದೆ?
ಸಾರ್, ನಿಮ್ಮೇಲಾನೆಗಳು, ನಾನು ಅವಾಗ್ಲಿಂದ ಇಲ್ಲೇ ಇದ್ದೀನಿ ಸರ್.
sir sir time ಆಯ್ತು, ಹೋಗ್ಬೇಕು ಬಿಡಿ
ಅಯ್ಯೋ ನೀನ್, I I
ಸರ್, ಟೈಮ್ ಆಯ್ತು sir.
sir, please
sir ಸರ್
ಹೋಗುವಂತ ಇರೋ. I ಇರೋ.
Time ಆಯ್ತು ಸರ್,
ನಮಗೂ ಟೈಮ್ ಆಗ್ತಿದೆ ಬಿಡಿ sir.
sir, bus miss ಆಗತ್ತೆ ಸರ್.
ಬಿಟ್ರೆ ಹೋಗ್ತೀವಿ ಸರ್.
ಡಿ ಎಲ್ ಎತ್ತ, ಡಿ ಎಲ್ ಎತ್ತ.
ಏನ್ ಸರ್? ಡಿ ಅಲ್ಲ
ಕತ್ತಗ್ಲಕ್ ಹೋಗ್ಬಿಡ್ತೀವಿ, ಜೂಟಾಗ್ಬಿಡೋಣ
ಏಯ್ ಬಾ ಬಾ ಬಾ, ಎಲ್ಗೋ ಹೋಗ್ತಾ ಇದೀಯಾ?
ಸರ್. ಟೈಮ್ ಆಯ್ತು, ಬಸ್ ಮಿಸ್ ಆಗುತ್ತೆ, ಊರ್ಗ್ ಹೋಗ್ಬೇಕು ಬಿಡಿ ಸರ್.
ಹ, ಡಿ ಎಲ್ ನೋಡಿ ಆಮೇಲೆ ನಿನ್ನ ಊರಿಗೆ ಕಳಿಸ್ತೀನಿ. ಹೀರೋ.
Sir D L.
ಏಯ್, ನೀನ್ ಅಲ್ಲಿದ್ದೆ ಅಲ್ವೇನೋ? ಇಲ್ಲೇನೋ ಮಾಡ್ತಾ ಇದೀಯಾ?
ಸರ್ ಆಗ್ಲಿಂದ ನೀವೇ ತಾನೇ ಸರ್ ನಿಲ್ಲಿಸ್ಕೊಂಡಿದ್ದು.
ಏಯ್, ನಿಜ ಹೇಳೋ, ಸುಳ್ಳು ಹೇಳ್ಬೇಡ. ಅಲ್ಲಿದ್ದೆ
ಸರ್
ಸರ್
ಅಲ್ವೇನೋ?
ಸರ್ ಟೈಮ್ ಆಯ್ತು ಸರ್, ಊರ್ಗ್ ಹೋಗ್ಬೇಕು sir,
ಆಗ್ಲಿಂದ ಹೇಳ್ತಿದ್ದೀನಿ ಸರ್, ನಾನು ಇಲ್ಲೇ ಇದ್ದೀನಿ ಸರ್.
sir,
please sir, ಬಿಡಿ ಸರ್, ಬಸ್ ಮಿಸ್ ಆಗುತ್ತೆ
ಏಯ್ ಇರ, ಏಯ್ ಏ ತಗೊಳ,
ಸರ್ ಟೈಮ್ ಆಯ್ತು ಸರ್.
ಬಿಡಿ ಸರ್.
ಹೋಗ
ನಡಿ ಮಚ್ಚ. ಯಾರೋ ಹಿಂಗಾಡ್ತಾನೆ ಇವನು?
ಹೋಗ,
ಪೊಲೀಸನೇ ಇವನು?
ಸರ್ ಟೈಮ್ ಆಯ್ತು, ನಾನು ಹೋಗ್ಲಾ?
ಏಯ್ ಹೋಗ.
Thank you sir.
ನನ್ ಮಕ್ಕಳ ಮಾಡ್ತೀನಿ ರೀ.
ಎಲ್ರೂ ಇದ್ದೀರಾ?
ಏ, ಇಲ್ಲೇ ಮುಂದೆ ರೇಸರ್ ಪಾರ್ಕ್ ಹತ್ರ ಇದೀವೋ.
ಅಯ್ಯೋ, ಬಸ್ ಮಿಸ್ ಆಗೋಯ್ತು, ಕಾಲ್ ಹಿಡ್ಕೊಂಡ್ಬಿಡ್ತಲ್ಲಪ್ಪ.
ಬಿಸಿಲು ಸಾಕಾಯ್ತು. ಆ, ಅಮ್ಮ. ಕಾಲೆಲ್ಲ ನೋಯ್ತದೆ. ಆ, ಅಯ್ಯೋ, ಈ ಪೊಲೀಸ್ ಬಿಡಲ್ಲ ನನ್ನ. ಅಮ್ಮ. ಆ, ಅಮ್ಮ. ಆ, ಆ, ಆ. ನಡಿಯೋ ಮಗ, ಹೋಗೋಣ ನಡಿಯೋ. ಹ? ಸಾರ್, ನನ್ನ ಕೈಯಲ್ಲಿ ನೋಡಕ್ಕಾಗಲ್ಲ ಸಾರ್, ಪ್ಲೀಸ್ ಡ್ರಾಪ್ ಮಾಡಿ ಸಾರ್. ಹ್ಮ್ ಹ್ಮ್
ಟ್ರಾಫಿಕ್ ರೂಲ್ಸ್ನ ಸರಿಯಾಗಿ ಫಾಲೋ ಮಾಡ್ತೀರಾ?
ಹ್ಞೂ ಸರ್, ಫಾಲೋ ಮಾಡ್ತೀನಿ.
ಫೈನ್ ನೀಟಾಗಿ ಕಟ್ತೀರಾ?
ಹ್ಞೂ ಸರ್.